vedanth. academyಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ devaraj kumbar, ಸಹಾಯಕ ಪ್ರಾಧ್ಯಾಪಕರು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025. ಈಗಾಗಲೇ ಇಲಾಖೆ ತನ್ನ ವೆಬ್ಸೈಟ್ ಒಳಗಡೆ ಸಿಲೆಬಸ್ಸನ್ನು ಅನುಮೋದಿಸಿದೆ. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಸಿಲೆಬಸ್ನ ವಿಶ್ಲೇಷಣೆ. ಈ ಸಿಲೆಬಸ್ನ ವಿಶ್ಲೇಷಣೆ ಮಾಡುವುದಕ್ಕಿಂತ ಮೊದಲು ಯಾರು ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಅವರು ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಎಲ್ಲ ಶಿಕ್ಷಕರ ಅರ್ಹತಾ ಆಕಾಂಕ್ಷಿಗಳಿಗೆ ತಲುಪುವಂತೆ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಮೊಟ್ಟ ಮೊದಲನೇದಾಗಿ ಯಾರು ಮೊಟ್ಟ ಮೊದಲನೇದಾಗಿ ಈ ಪರೀಕ್ಷೆಯನ್ನು ಬರೀತಾರಲ್ಲ ಅವರಿಗೆ ಈ ಒಂದು ವಿಡಿಯೋ ಬಹಳಷ್ಟು ಉಪಯೋಗಕಾರಿ ಎಂದು ತಿಳಿಸುತ್ತಾ, ತಡ ಮಾಡದೆ ಈಗಾಗಲೇ ಗೊತ್ತಿರೋ ಹಾಗೆ ಪತ್ರಿಕೆ 1 150 ಅಂಕಗಳಿಗೆ, ಪತ್ರಿಕೆ 2 150 ಅಂಕಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಇಲಾಖೆ ಸಿಲೆಬಸ್ ಕಾಪಿಯನ್ನು ತನ್ನ ಒಂದು ವೆಬ್ಸೈಟ್ ಒಳಗಡೆ ಅಪ್ಲೋಡ್ ಮಾಡಿದೆ. ಹಾಗಾಗಿ ಈ ಕನ್ನಡ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾಯ್ತು ಅಂತಂತಂದರೆ, ಇಲ್ಲಿ ಕನ್ನಡ ಭಾಷಾ ಸಾಹಿತ್ಯ ವ್ಯಾಕರಣ, ಇದರೊಳಗಡೆ ಕನ್ನಡ ಭಾಷೆ ಉಗಮ ಬೆಳವಣಿಗೆ, ಕನ್ನಡ ಸಾಹಿತ್ಯ ಚರಿತ್ರೆ ಒಳಗಡೆ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಇದರ ಮೇಲ್ಗಡೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ನಂತರ ವ್ಯಾಕರಣ ಒಂದು ವರ್ಣಮಾಲೆ, ಸಂಯುಕ್ತಾಕ್ಷರ, ಅಂದರೆ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ 6 to 8 ಹಾಗೂ 1 to 5 ಏನು ಕನ್ನಡ ಭಾಷಾ ಪಠ್ಯಪುಸ್ತಕ ಇರುತ್ತಲ್ಲ, ಆ ಒಂದು ಪಠ್ಯಪುಸ್ತಕ ಕೊನೆ ಭಾಗದೊಳಗಡೆ ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟ ಅಂಶದ ಮೇಲ್ಗಡೆ ಈ ಪ್ರಶ್ನೆಗಳನ್ನು ಕೇಳ್ತಾರೆ. ನುಡಿಗಟ್ಟುಗಳು, ಸಂಧಿಗಳು, ನಾಮಪದ, ಲೇಖನ ಚಿಹ್ನೆಗಳು, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ತತ್ಸಮ, ತದ್ಭವ, ಅಲಂಕಾರ, ಇದ್ರ ಜೊತೆಗೆ ನಂತರ ಕನ್ನಡ ಭಾಷಾ ಬೋಧನಾ ವಿಧಾನ ಅಂದರೆ ಬೋಧನಾಶಾಸ್ತ್ರ. ಈಗಾಗಲೇ ನೀವು ಬಿ ಎಡ್ ಹಂತದೊಳಗಡೆ ಏನು ಪ್ರೌಢಶಿಕ್ಷಣಾರ್ಥಿಯಾಗಿ ಕಲಿತಿರ್ತೀರಲ್ಲ, ಅಲ್ಲಿ ಇರುವಂಥ ಒಂದು ಸಿಲೆಬಸ್ ಮೇಲ್ಗಡೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅಂದರೆ ಕನ್ನಡ ಭಾಷಾ ಮೌಲ್ಯ ಹಾಗೂ ಅದರ ಉದ್ದೇಶಗಳು, ಅದರ ಭಾಷಾ ವಿವಿಧ ಸಾಹಿತ್ಯ ಪ್ರಕಾರದ ಬೋಧನಾ ತಂತ್ರಗಳು, ಕನ್ನಡ ಭಾಷೆ ಸಾಹಿತ್ಯ ಬೋಧನಾ ಯೋಜನೆಗಳು, ಭಾಷಾ ಕೌಶಲ್ಯಗಳು, ಬೋಧನಾ ಸಂಪನ್ಮೂಲಗಳು, ಭಾಷಾ ಕಲಿಕಾ ಮೌಲ್ಯಮಾಪನ, ಹೀಗೆ ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಹಾಗೂ ಶೈಕ್ಷಣಿಕ ವೃತ್ತಿ ಅರ್ಹತೆಗಳು ಏನೇನದಾವ, ಆಮೇಲೆ ಕ್ರಿಯಾ ಸಂಶೋಧನೆ, ಈ ರೀತಿಯಲ್ಲಿ ನಿಮಗೆ ಸಂಬಂಧಿಸಿದ ಹಾಗೆ 30 ಅಂಕಗಳನ್ನು ನೋಡ್ತೀವಿ. ಇದರೊಳಗಡೆ ಇನ್ನೂ ಮುಖ್ಯವಾಗಿ ನೀವು ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂಥ ಒಂದು ಅವಕಾಶ ಐತಿ. ಅದು ಹೆಂಗಂತಂತಂದರೆ, ಗದ್ಯ ಭಾಗ ಹಾಗೂ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಿಮಗೆ ಒಂದು ಪ್ಯಾಸೇಜನ್ನು ಕೇಳ್ತಾರೆ. ಅಂದರೆ ಪ್ಯಾರಾಗ್ರಾಫನ್ನು ಕೇಳಿ, ಗದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ಯಾರಾಗ್ರಾಫನ್ನು ಕೇಳಿ ಅದರ ಮೇಲ್ಗಡೆ 8 ಪ್ರಶ್ನೆಗಳನ್ನ ಕೇಳುತ್ತಾರೆ. ಅದೇ ರೀತಿಯಾಗಿ ಪದ್ಯ ಭಾಗದಲ್ಲಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟು ಒಂದು 8 ಪ್ರಶ್ನೆಗಳನ್ನು ಕೇಳ್ತಾರೆ. ಹೀಗಾಗಿ ಒಂದು 15 ಪ್ರಶ್ನೆಗಳು ಈ ಒಂದು ಪ್ಯಾರಾಗ್ರಾಫಿಗೆ ಸಂಬಂಧಪಟ್ಟ ಹಾಗೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು ಇದು ನಿಮಗೆ ಸಹಾಯಕಾರಿ ಆಗ್ತದೆ. ನಂತರ ಇಲ್ಲಿ ನೋಡೋದಾಯ್ತು ಅಂತಂದರೆ, ಇಲ್ಲಿ ರೆಫರೆನ್ಸ್ ಬುಕ್ಕನ್ನು ಇಲಾಖೆ ಏನು ಮಾಡಿದೆ ಅಂತಂತಂದರೆ, ಈಗಾಗಲೇ ಕೊಟ್ಟಿರೋಂಥದ್ದು ನೋಡೋದು. ಒಂದು ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ ಒಂದು 30 ಗ್ರಂಥಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಅದರೊಳಗಡೆ ಯಾವುದಾದ್ರೂ ಒಂದು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದ್ರೆ ಅಭ್ಯಾಸವನ್ನು ಮಾಡಬೇಕು. ಯಾಕಂದ್ರೆ ಅತಿ ಕಡಿಮೆ ವೇಳೆ ಇರುವುದರಿಂದ ಇಲ್ಲಿ ಕೇವಲ ಒಂದೇ ಪಠ್ಯಪುಸ್ತಕವನ್ನು ತೆಗೆದುಕೊಂಡು ನೀವು ಸಂಪೂರ್ಣವಾಗಿ ಅಧ್ಯಯನ ಮಾಡಿದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು ಸಹಾಯಕಾರಿಯಾಗ್ತದೆ. ನಂತರ syllabus English paper 1, paper 2, ಇದು ಕೂಡ ಈಗಾಗಲೇ ತಿಳಿಸಿದ ಹಾಗೆ ಇದರಲ್ಲಿ ಕೂಡ ಒಂದು ಪ್ಯಾಸೇಜ್ ಇರ್ತದೆ. ಪ್ಯಾಸೇಜಲ್ಲಿ ಕೂಡ ನೀವು 15 ಅಂಕಗಳನ್ನು ತೆಗೆದುಕೊಳ್ಳಬಹುದು. ಆಮೇಲೆ ಇದರೊಳಗಡೆ ಗ್ರಾಮರ್ ಸೆಕ್ಷನ್ ಇರ್ತದೆ. ಇವೆಲ್ಲವೂ ಕೂಡ ನೀವು ಸರಿಯಾಗಿ ನೀವು ಸ್ಟಡಿ ಮಾಡಿದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು ಸಹಾಯಕಾರಿ ಆಗ್ತದೆ. ಆಮೇಲೆ ಇದರಲ್ಲಿ ಕೂಡ ಏನಪ್ಪ ಅಂತಂತಂದ್ರೆ ಒಂದು ಭಾಷೆಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಭಾಷಾ ಬೋಧನೆಗೆ ಸಂಬಂಧಪಟ್ಟ ಹಾಗೆ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್ಸ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಮಲ್ಟಿಮೀಡಿಯಾ ಮಟೀರಿಯಲ್ಸ್ ಬಗ್ಗೆ ಪ್ರಶ್ನೆಗಳನ್ನು ಕೇಳೋಂಥದ್ದು. ಆಮೇಲೆ ರೆಮಿಡಿಯಲ್ ಟೀಚಿಂಗ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ರೀಡಿಂಗು, ರೈಟಿಂಗು, ಸ್ಪೀಕಿಂಗು, ಲಿಸ್ನಿಂಗು ಇದ್ರ ಮೇಲ್ಗಡೆ ಏನು ಮಾಡ್ತಾರೆ ಅಂತಂದ್ರೆ ಪ್ರಶ್ನೆಗಳನ್ನು ಕೇಳೋಂಥದ್ದು. ಹೀಗಾಗಿ ಅತಿ ಹೆಚ್ಚು ಅಂಕಗಳನ್ನು ಕೂಡ ನೀವು ಏನಪ್ಪ ಅಂತಂತಂದ್ರೆ ಈ ಇಂಗ್ಲೀಷ್ ಒಳಗಡೆ ತೆಗೆದುಕೊಳ್ಳಬಹುದು ನೀವು. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರೆಫರೆನ್ಸ್ ಬುಕ್ಗಳನ್ನು, ಮಟೀರಿಯಲ್ಸ್ಗಳನ್ನು ನೋಡೋಂಥದ್ದು. 33 ರೀತಿಯೊಳಗಡೆ ಇಲ್ಲಿ ಏನಪ್ಪ ಅಂತಂತಂದ್ರೆ ರೆಫರೆನ್ಸ್ ಬುಕ್ಗಳದ. ಇದರೊಳಗಡೆ ಯಾವುದಾದ್ರೂ ಒಂದು ತೆಗೆದುಕೊಂಡು ನೀವು ಸ್ಟಡಿ ಮಾಡ್ಬೋದು. ನಂತರ ಇಲ್ಲಿ ಇದೆಲ್ಲ ಮತ್ತೆ ನೀವು ಏನು ಮಾಡ್ಬೋದು ಅಂತಂತಂತಂದರೆ, ಸ್ವಲ್ಪ ವಿಚಾರ ಮಾಡಿ, ನೀವು ವಿಚಾರ ಮಾಡಿ ಏನಾದರೂ ಟಿಕ್ ಮಾಡಿದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳುವಂತಹ ಒಂದು ಅವಕಾಶ ನಿಮ್ಮದಿರ್ತದಲ್ಲಿ. ಅದೇ ರೀತಿಯಾಗಿ ತೆಲುಗು ಭಾಷೆಗೆ ಸಂಬಂಧಪಟ್ಟ ಹಾಗೆ ಸಂಸ್ಕೃತ, ಮರಾಠಿ, ಹಿಂದಿ, ತೆಲುಗು ಈ ಥರ ನೀವು ಈ ಸಿಲೆಬಸ್ ಕಾಪಿಯಲ್ಲಿ ನೋಡೋಂಥದ್ದು. ನಂತರ ಇನ್ನು ಸಮಾಜ ವಿಜ್ಞಾನ ಅಂದರೆ ಸಮಾಜ ಶಿಕ್ಷಕರಿಗೆ ಒಂದು ಪಠ್ಯ ಕ್ರಮವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಡಿವೈಡೇಷನ್ ಮಾಡಿಕೊಟ್ಟಿದ್ದಾರೆ. ಇತಿಹಾಸ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಆಧಾರಗಳನ್ನು ನಾವು ನೋಡ್ತೀವಿ. ಭರತವರ್ಷ, ಪ್ರಾಚೀನ ನಾಗರಿಕತೆ, ಸನಾತನ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ವಿದೇಶಿ ದಾಳಿಗಳು, ನಮ್ಮ ಹೆಮ್ಮೆ ಭಾರತ, ಮೌರ್ಯರು, ಕುಶಾನರು, ಗುಪ್ತರು, ಆಮೇಲೆ ದಕ್ಷಿಣ ಭಾರತದ ಪ್ರಾಚೀನ ರಾಜ ವಂಶಗಳು, ಹೀಗೆ ಏನು ಮಾಡಿದ್ದಾರೆ ಅಂತಂತಂದ್ರೆ ಇಲ್ಲಿ ಹಂತ ಹಂತವಾಗಿ ನಿಮಗೆ ಪ್ರಶ್ನೆಗೆ ಏನು ಯಾವ ಥರ ಓದಬೇಕು ಅನ್ನೋದನ್ನು ಈ ಒಂದು ಪಠ್ಯಕ್ರಮದಲ್ಲಿ ತಿಳಿಸಿದ್ದಾರೆ. ನಂತರ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಗ್ಲೋಬ್, ನಕಾಶೆ, ಭೂಮಿಯ ಸ್ವರೂಪ, ವಾಯುಗೋಳ, ಜಲಗೋಳ, ಜೀವಗೋಳ, ಕರ್ನಾಟಕ ಸಂಪನ್ಮೂಲಗಳು, ಕರ್ನಾಟಕದ ಖನಿಜ ಸಂಪನ್ಮೂಲಗಳು, ಕರ್ನಾಟಕದ ಭೂ ಸಂಪತ್ತು, ಹೀಗೆ ಕರ್ನಾಟಕ ಸಾರಿಗೆ ವ್ಯವಸ್ಥೆ, ಕರ್ನಾಟಕ ಕೈಗಾರಿಕೆಗಳು, ಕರ್ನಾಟಕ ಪ್ರಮುಖ ಪ್ರವಾಸಿ ಕೇಂದ್ರಗಳು, ಭಾರತದ ಋತುಗಳು, ಭಾರತದ ಮಣ್ಣುಗಳು, ಭಾರತದ ಅರಣ್ಯಗಳು, ಹೀಗೆ ಜಾಗ್ರಫಿ ಓರಿಯೆಂಟೆಡ್ ಆಗಿ ಇಷ್ಟೆಲ್ಲ ಸಿಲೆಬಸ್ಸನ್ನು ನಿಮಗೆ ಕೊಟ್ಟಿದ್ದಾರೆ. ಇನ್ನು ಪೌರನೀತಿ ಅಥವಾ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಶಾಸ್ತ್ರದ ಅರ್ಥ, ಪ್ರಾಮುಖ್ಯತೆ, ರಾಜ್ಯಶಾಸ್ತ್ರದ ಚಿಂತಕರ ಬಗ್ಗೆ, ಪೌರತ್ವದ ಅರ್ಥ, ಹಕ್ಕುಗಳು, ಕರ್ತವ್ಯಗಳು, ಪ್ರಜಾಪ್ರಭುತ್ವ ಅಂದರೇನು, ಭಾರತ ಸಂವಿಧಾನ, ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಾಂಕ ತತ್ವ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಚುನಾವಣಾ ವ್ಯವಸ್ಥೆ ಬಗ್ಗೆ ಕೇಳ್ತಾರೆ, ಸ್ಥಳೀಯ ಸ್ವಯಂ ಸರ್ಕಾರದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮೇಲ್ಗಡೆ ಪ್ರಶ್ನೆಗಳು ಬರೋಂಥದ್ದು, ರಕ್ಷಣೆ ಬಗ್ಗೆ, ಭಾರತ ದೇಶದ ರಕ್ಷಣೆ, ಸೇನಾಪಡೆಗಳ ಬಗ್ಗೆ, ಹೀಗೆ ಒಟ್ಟಾರೆಯಾಗಿ ಏನು ಮಾಡ್ತಾರೆ ಅಂತಂತಂದ್ರೆ ಪ್ರಶ್ನೆಗಳನ್ನು ಕೇಳಂತ. ಇನ್ನು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ, ಪಠ್ಯಪುಸ್ತಕ ಯಾವ ಥರ ಓದಬೇಕು ಅನ್ನೋದ್ರ ಬಗ್ಗೆ, ಮಾನವ ಮತ್ತು ಸಮಾಜ, ಮಾನವ ಸಂಘಜೀವಿ, ಮಾನವ ಸಂಸ್ಕೃತಿ ಹಾಗೂ ದಿನನಿತ್ಯ ಜೀವನದಲ್ಲಿ ಸಮಾಜಶಾಸ್ತ್ರ, ಸಮಾಜದ ಪ್ರಕಾರಗಳು, ಕುಟುಂಬ, ಸಮಾಜೀಕರಣ, ಸಮಾಜ, ಹೀಗೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಥಶಾಸ್ತ್ರದ ಅರ್ಥ, ರಚನೆ, ಅರ್ಥಶಾಸ್ತ್ರ ಮೂಲ, ಆರ್ಥಿಕ ರಚನೆ, ಹಣ, ಸಾಲ, ಶ್ರಮ, ಉದ್ಯೋಗ, ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ, ಆರ್ಥಿಕ ವಲಯಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಗ್ರಾಮೀಣ ಅಭಿವೃದ್ಧಿ ಬಗ್ಗೆ, ಪಂಚಾಯತ್ ರಾಜ್ಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಸಾರ್ವಜನಿಕ ಹಣಕಾಸಿನ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕೂಡ ಏನಪ್ಪ ಅಂತಂತಂದ್ರೆ ಸಿಲೆಬಸ್ ಕಾಪಿಯನ್ನು ನಾವು ನೋಡೋಂಥದ್ದು. ಹೀಗೆ ಒಟ್ಟಾರೆಯಾಗಿ ಏನು ಮಾಡ್ತಾರೆ ಅಂತಂತಂದ್ರೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮ್ಯಾಥಮೆಟಿಕ್ಸ್ ಸಿಲೆಬಸ್ಸನ್ನು ನೋಡೋಂಥದ್ದು, ಇಲ್ಲಿ ಕೂಡ ನಂಬರ್ ಸಿಸ್ಟಮ್ ಬಗ್ಗೆ ನೋಡೋಂಥದ್ದು, ಆಮೇಲೆ ಟ್ರಯಾಂಗಲ್ ಬಗ್ಗೆ, ಹೀಗೆ ಇಲ್ಲೇನು ಮಾಡಿದಾರೆ ಸಿಲೆಬಸ್ ಕಾಪಿಯನ್ನು ನಿಮ್ಗೆ ಇಲಾಖೆ ಈಗಾಗಲೇ ಇದನ್ನು ಇಟ್ಕೊಂಡು ನೀವು ಸ್ಟಡಿ ಮಾಡಬೇಕಾಗ್ತದೆ. ಆಮೇಲೆ ಇದಕ್ಕೆ ಬೇಕಾದಂಥ ರೆಫರೆನ್ಸ್ ಬುಕ್ಕನ್ನು ಇಲಾಖೆ ಈಗಾಗಲೇ ತನ್ನ ವೆಬ್ಸೈಟ್ ಒಳಗಡೆ. ಅತೀ ಮುಖ್ಯವಾದಂಥ ಒಂದು ಪಾರ್ಟ್ ಇಲ್ಲಿ ಬರೋಂಥದ್ದು, ಒಬ್ಬ ಶಿಕ್ಷಕ ಅರ್ಹತೆ ಪಡಿಬೇಕಾತು ಅಂತಂತಂದ್ರೆ, ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಒಳಗಡೆ ಅರ್ಹತೆಯನ್ನು ಪಡಿಬೇಕಾತಂದರೆ ಈ ಒಂದು ಪಾರ್ಟ್, ಸೈಕಾಲಜಿ ಪಾರ್ಟ್ ಅತ್ಯಂತ ಮುಖ್ಯವಾಗಿರ್ತತಿ. ಒಬ್ಬ ಅಭ್ಯರ್ಥಿ ಪಾಸ್ ಆಗಬೇಕೋ ಬೇಡ ಅನ್ನೋ ನಿರ್ಧರಿಸುವಂತಹ ಒಂದು ವಿಭಾಗ ಅಂತಂದರೆ ಯಾವುದು ಅಂತಂದರೆ ಇದು. ಯಾಕೆಂತಂದರೆ ಅತ್ಯಂತ ಕ್ಲಿಷ್ಟಕರವಾದಂತಹ ಒಂದು ವಿಭಾಗ ಇದು. ಯಾಕೆಂತಂದರೆ ಇದು ಅಪ್ಲೈಡ್ ಕ್ವಶನ್ಸ್ ಬರೋದರಿಂದ ಅತಿ ಹೆಚ್ಚು ಜಾಗರೂಕತೆಯಿಂದ ಏನು ಮಾಡಬೇಕಾಗ್ತದೆ, ಪ್ರಶ್ನೆಗಳನ್ನು ಓದಿಕೊಂಡು ಆ ಉತ್ತರವನ್ನು ಇಲ್ಲಿ ನೀವು ನೀಡಬೇಕಾಗ್ತದೆ. ಯಾಕಂತಂದರೆ ಎಲ್ಲ ಉತ್ತರಗಳು ಆ ಪ್ರಶ್ನೆಗೆ ಅತ್ಯಂತ ಹತ್ತಿರ ಇರುವುದರಿಂದ ಅದರೊಳಗಡೆ ಒಂದು ಆಯ್ಕೆ ಮಾಡಿಕೊಳ್ಳುವಂಥದ್ದು ನಿಮ್ಮದಾಗಿರೋದ್ರಿಂದ ಇಲ್ಲಿ ಥಿಯರಿ ಪಾರ್ಟನ್ನು ಅತಿ ಹೆಚ್ಚಾಗಿ ನೀವೇನು ಮಾಡಬೇಕು ಅಂತಂದರೆ ಓದ್ಕೋಬೇಕಾಗ್ತದೆ. ಇದರಲ್ಲಿ ಬರುವಂಥ ಸಿಲೆಬಸ್ಸು ಇದು ಕೂಡ 30 ಮಾರ್ಕ್ಸಿಗೆ ಸಂಬಂಧಪಟ್ಟ ಹಾಗೆ ಇರೋದರಿಂದ ಯಾವ ಬರ್ತದೆ? ಚೈಲ್ಡ್ಹುಡ್ ಬರ್ತೈತಿ, ಅಡೋಸನ್ಸ್ ಬರ್ತೈತಿ, learning, individual difference, inclusive education, personality, mental health, intelligence, growth and development, gender as a social construct, pedagogy, factors of learning, ಇವೆಲ್ಲ ಸೇರಿ 30 ಅಂಕಗಳಿಗೆ ಸಂಬಂಧಪಟ್ಟಂಥದ್ದು. ಹೀಗಾಗಿ ಇದನ್ನು ಕೂಡ ನೀವೇನು ಮಾಡಬೇಕು ಅಂತಂತಂದರೆ ಚೆನ್ನಾಗಿ ಓದ್ಕೊಂಡು ಇಲ್ಲಿ ಈ ಒಂದು ಪಾರ್ಟ್ ಒಳಗಡೆ ನೀವು ಏನಾದರೂ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡರೆ ನೀವು 100+ ಆಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರೆಫರೆನ್ಸ್ ಬುಕ್ಕನ್ನು ನೋಡೋದಾಯ್ತು ಅಂತಂದರೆ ಇಲ್ಲಿ 18 ರೆಫರೆನ್ಸ್ ಬುಕ್ಗಳನ್ನು ಹಾಕಿದ್ದಾರೆ. ಇದರೊಳಗಡೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಡಾಕ್ಟರ್ HV Vamadevappa, ಆಮೇಲೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ದೊಳಗೆ ಎಜುಕೇಷನ್ ಸೈಕಾಲಜಿ ಜೇನ್ಸ್ ಸ್ಯಾಂಟ್ರಾಕ್ಟ್ ಅಂತಂದು ಒಬ್ಬರು ಬರ್ತಾರೆ. ಆಮೇಲೆ SK Mangal, GC Agarwal. ಇದರೊಳಗೆ ಯಾವುದಾದ್ರೂ ಒಂದು ಪಠ್ಯಪುಸ್ತಕ ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂತಂದರೆ ತಯಾರಿಯನ್ನು ಮಾಡ್ಕೋಬೇಕಾಗ್ತದೆ. ಹೀಗೆ ಒಟ್ಟಾರೆಯಾಗಿ ಇದು 59 ಪೇಜ್ಗಳು ಇರೋದರಿಂದ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೀವೇನು ಮಾಡಬೇಕು, ನೀಟಾಗಿ ಏನಾದ್ರೂ ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದರೆ, ಇದರ ಪರ್ಪಸಸ್ ಏನಾರ ನೀಟಾಗಿ ನೀವು ಅಭ್ಯಾಸ ಮಾಡಿದರೆ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ನೀವು ಈ ಅರ್ಹತಾ ಪರೀಕ್ಷೆಯನ್ನು ನೀವೇನು ಮಾಡ್ಬೋದು, ಪಾಸ್ ಆಗ್ಬೋದು ಅಂತ ಹೇಳುತ್ತಾ, ಇಲ್ಲಿವರೆಗೂ ಕೂಡ ನನ್ನ ವಿಡಿಯೋವನ್ನು ನೋಡಿರೋಂಥ ಎಲ್ಲ ಆಕಾಂಕ್ಷಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೊಮ್ಮೆ ಈ ವಿಡಿಯೋವನ್ನು ಎಲ್ಲರಿಗೂ ಕೂಡ ತಲುಪುವ ರೀತಿಯೊಳಗಡೆ ನೀವು ಮಾಡಬೇಕಂತ ಹೇಳುತ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ.